ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? Welcome back to Akshara Academy. FDA ಮತ್ತು SDA ಸೀರೀಸ್ನ ಆರನೇ ವಿಡಿಯೋ ಇದು. ಸೊ ಟೋಟಲ್ ಆಗಿ ಅಕ್ಷರ ಅಕಾಡೆಮಿಯಿಂದ SDA ಮತ್ತು FDA ಸೀರೀಸಲ್ಲಿ 25 ವಿಡಿಯೋಗಳು ಅಪ್ಲೋಡ್ ಆಗುತ್ತೆ. ಎಲ್ಲ ವಿಡಿಯೋಗಳನ್ನ ನೋಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಕೂಡ ತಿಳಿಸಿ. ಇವತ್ತಿನ ವಿಷಯ ಏನಂದರೆ, ಹಿಂದಿನ 10 ವರ್ಷಗಳ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂತಹ ಪ್ರಮುಖ 50 ಸಮಾನಾರ್ಥಕ ಪದಗಳು. ಸೊ ಈ ವಿಷಯನ ಇವತ್ತು ಡಿಸ್ಕಸ್ ಮಾಡೋಣ. ಸಾಧ್ಯ ಆದರೆ ಈ 50 ಸಮಾನಾರ್ಥಕ ಪದಗಳನ್ನ ಒಂದು ಟಿಪ್ಪಣಿ ರೂಪದಲ್ಲಿ ಬರೆದಿಟ್ಕೊಳ್ಳಿ. ಎಕ್ಸಾಮ್ಸ್ ಹತ್ರ ಆದಾಗೆ ನಿಮಗೆ ರಿವಿಷನ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ವಾಟ್ಸಪ್ ಮತ್ತು ಫೇಸ್ಬುಕ್ಕಲ್ಲಿ ಆದಷ್ಟು ನಮ್ಮ ಚಾನಲ್ ಬಗ್ಗೆ ಶೇರ್ ಮಾಡಿ. ಇನ್ಸ್ಟಾಗ್ರಾಮ್ನ ಯೂಸ್ ಮಾಡ್ತಿರೋರು ಅಕ್ಷರ ಅಕಾಡೆಮಿನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ನಿಮ್ಮ ಯಾವುದೇ ರೀತಿಯ ಡೌಟ್ ಅಥವಾ ನಿಮ್ಮ ಸಲಹೆಯನ್ನು ನಮಗೆ ಮೆಸೇಜ್ ಮಾಡಿ ತಿಳಿಸಿ. ಇವತ್ತಿನ 50 ಸಮಾನಾರ್ಥಕ ಪದಗಳ ಪಟ್ಟಿಯನ್ನು ನೋಡೋಣ. ಮೊದಲನೇ ಪದ ಅನಲ. ಅನಲ ಅಂದರೆ ಬೆಂಕಿ. ಎರಡನೇ ಪದ ಚಾರಣ. ಚಾರಣ ಅಂದರೆ ಸಂಚಾರ. ಮೂರನೇ ಪದ ಹೊಸಗೆ. ಹೊಸಗೆ ಅಂದರೆ ಉತ್ಸವ. ನಾಲ್ಕನೇ ಪದ ಅರಸೊತ್ತಿಗೆ. ಅರಸೊತ್ತಿಗೆ ಅಂದರೆ ರಾಜಪದವಿ. ಐದನೇ ಪದ ಅಡವಣೆ. ಅಡವಣೆ ಅಂದರೆ ಗಣಿತ, ಮ್ಯಾಥ್ಸ್. ಸೊ ಅನಲ ಬೆಂಕಿ, ಚಾರಣ ಸಂಚಾರ, ಹೊಸಗೆ ಅಂದರೆ ಉತ್ಸವ, ಅರಸೊತ್ತಿಗೆ ಅಂದರೆ ರಾಜಪದವಿ, ಅಡವಣೆ ಅಂದರೆ ಗಣಿತ. ಆರನೇ ಪದ ತಂಗದಿರ. ತಂಗದಿರ ಅಂದರೆ ಚಂದಿರ. ಏಳನೇ ಪದ ಈಯತು. ಈಯತು ಅಂದರೆ ತಾರೀಕು, ದಿನಾಂಕ. ಎಂಟನೇ ಪದ ಬೆನ್ನೀರು. ಬೆನ್ನೀರು ಅಂದರೆ ಬಿಸಿ ನೀರು. ಒಂಬತ್ತನೇ ಪದ ಅಮೂರ್ತ. ಅಮೂರ್ತ ಅಂದರೆ ಆಕಾರವಿಲ್ಲದ. 10ನೇ ಪದ ನವನೀತ. ನವನೀತ ಅಂದರೆ ಬೆಣ್ಣೆ. ಸೊ ತಂಗದಿರ ಚಂದ್ರ, ಈಯತು ಅಂದರೆ ತಾರೀಕು ಅಥವಾ ದಿನಾಂಕ, ಬೆನ್ನೀರು ಅಂದರೆ ಬಿಸಿ ನೀರು, ಅಮೂರ್ತ ಆಕಾರವಿಲ್ಲದ, ನವನೀತ ಅಂದರೆ ಬೆಣ್ಣೆ. 11ನೇ ಪದ ಉದಕ. ಉದಕ ಅಂದರೆ ನೀರು. 12ನೇ ಪದ ಉಕ್ತಿ. ಉಕ್ತಿ ಅಂದರೆ ಮಾತು. 13ನೇ ಪದ ಊರ್ವಿ. ಊರ್ವಿ ಅಂದರೆ ಭೂಮಿ. 14ನೇ ಪದ ವೃಷಭ. ವೃಷಭ ಅಂದರೆ ಎತ್ತು. 15ನೇ ಪದ ವಜ್ರಧರ. ವಜ್ರಧರ ಅಂದರೆ ಇಂದಿರ. ಸೊ 11 ಉದಕ ಅಂದರೆ ನೀರು, ಉಕ್ತಿ ಅಂದರೆ ಮಾತು, ಊರ್ವಿ ಅಂದರೆ ಭೂಮಿ, ವೃಷಭ ಅಂದರೆ ಎತ್ತು, ವಜ್ರಧರ ಅಂದರೆ ಇಂದಿರ.
16ನೇ ಪದ ಕಗ. ಕಗ ಅಂದರೆ ಪಕ್ಷಿ. 17ನೇ ಪದ ಕೈವಾರ. ಕೈವಾರ ಅಂದರೆ ಹೊಗಳಿಕೆ. 18ನೇ ಪದ ಕಂಗು. ಕಂಗು ಅಂದರೆ ಅಡಿಕೆ. 19ನೇ ಪದ ಗರಳ. ಗರಳ ಅಂದರೆ ಹಾವಿನ ವಿಷ. 20ನೇ ಪದ ಕಂದಾಚಾರ. ಕಂದಾಚಾರ ಅಂದರೆ ಪೊಲೀಸ್ ಪಡೆ. ಸೊ ಕಗ ಪಕ್ಷಿ, ಕೈವಾರ ಹೊಗಳಿಕೆ, ಕಂಗು ಅಂದರೆ ಅಡಿಕೆ, ಗಳರ ಅಂದರೆ ಹಾವಿನ ವಿಷ, ಕಂದಾಚಾರ ಅಂದರೆ ಪೊಲೀಸ್ ಪಡೆ. 21ನೇದು ನಗಾಳಿ. ನಗಾಳಿ ಅಂದರೆ ಪರ್ವತ. ಸೊ 22ನೇದು ಸ್ಪೆಲ್ಲಿಂಗ್ ತಪ್ಪಾಗಿದೆ. 22 ಮಸ್ತಕ ಅಂದರೆ ತಲೆ, ಅಲ್ಲಿ ತಪ್ಪಾಗಿದೆ. ಮಸ್ತಕ ಅಂದರೆ ತಲೆ. 23ನೇದು ವಾಹಿನಿ. ವಾಹಿನಿ ಅಂದರೆ ನದಿ. 24 ಪರಿಷೆ. ಪರಿಷೆ ಅಂದರೆ ಜಾತ್ರೆ. 25 ತರ್ಕ. ತರ್ಕ ಅಂದರೆ ವಾದ. ಸೊ ನಗಾಳಿ ಅಂದರೆ ಪರ್ವತ, ಮಸ್ತಕ ಅಂದರೆ ತಲೆ, ಅಲ್ಲಿ ತಪ್ಪಾಗಿದೆ. ವಾಹಿನಿ ನದಿ, ಪರಿಷೆ ಅಂದರೆ ಜಾತ್ರೆ, ತರ್ಕ ಅಂದರೆ ವಾದ. 26ನೇ ಪದ ಅರಿಲ್. ಅರಿಲ್ ಅಂದರೆ ಯುದ್ಧ. 27ನೇ ಪದ ವಕ್ತಿ. ವಕ್ತಿ ಅಂದರೆ ಮುಖ, ಫೇಸ್. 28 ಕಸವರ. ಕಸವರ ಅಂದರೆ ಬಂಗಾರ. 29 ಅಂಬುದಿ. ಅಂಬುದಿ ಅಂದರೆ ಸಮುದ್ರ. 30 ಪವನ. ಪವನ ಅಂದರೆ ಗಾಳಿ. ಸೊ ಅರಿಲ್ ಅಂದರೆ ಯುದ್ಧ, ವಕ್ತಿ ಅಂದರೆ ಮುಖ, ಕಸವರ ಅಂದರೆ ಬಂಗಾರ, ಅಂಬುದಿ ಅಂದರೆ ಸಮುದ್ರ, ಪವನ ಅಂದರೆ ಗಾಳಿ. 31ನೇ ಪದ ಆದಿತ್ಯ. ಆದಿತ್ಯ ಅಂದರೆ ಸೂರ್ಯ. 32 ಜಸ. ಜಸ ಅಂದರೆ ಯಶಸ್ಸು. 33 ಮಾಹೆ. ಮಾಹೆ ಅಂದರೆ ತಿಂಗಳು, ಮಂತ್. 34 ಅಮಾತ್ಯ. ಅಮಾತ್ಯ ಅಂದರೆ ಮಂತ್ರಿ, ಮಿನಿಸ್ಟರ್. 35 ಮರ್ಜಿ. ಮರ್ಜಿ ಅಂದರೆ ಇಷ್ಟ. ಸೊ ಆದಿತ್ಯ ಅಂದರೆ ಸೂರ್ಯ, ಜಸ ಅಂದರೆ ಯಶಸ್ಸು, ಮಾಹೆ ಅಂದರೆ ತಿಂಗಳು, ಅಮಾತ್ಯ ಅಂದರೆ ಮಂತ್ರಿ, ಮರ್ಜಿ ಅಂದರೆ ಇಷ್ಟ. 36ನೇ ಪದ ಬಾವನ್ನು. ಬಾವನ್ನು ಅಂದರೆ ಶ್ರೀಗಂಧ. 37ನೇ ಪದ ಕಜ್ಜ ಅಂದರೆ ಕೆಲಸ. 38ನೇ ಪದ ವಿಭು. ವಿಭು ಅಂದರೆ ದೊರೆ. 39ನೇ ಪದ ಸಾಮಾಜ. ಸಾಮಾಜ ಅಂದರೆ ಆನೆ. 40ನೇ ಪದ ಕಾಲಗರ್ಭ. ಕಾಲಗರ್ಭ ಅಂದರೆ ಇತಿಹಾಸ. ಸೊ ಬಾವನ್ನು ಅಂದರೆ ಶ್ರೀಗಂಧ, ಕಜ್ಜ ಕೆಲಸ, ವಿಭು ಅಂದರೆ ದೊರೆ, ಸಾಮಾಜ ಅಂದರೆ ಆನೆ, ಕಾಲಗರ್ಭ ಅಂದರೆ ಇತಿಹಾಸ.
41ನೇ ಪದ ಚಂಪಕ. ಚಂಪಕ ಅಂದರೆ ಸಂಪಿಗೆ. 42ನೇ ಪದ ಕಂದೀಲು. ಕಂದೀಲು ಅಂದರೆ ದೀಪ. 43ನೇ ಪದ ಉಸುಬು. ಉಸುಬು ಅಂದರೆ ಮರಳು. 44ನೇ ಪದ ತೆಂಕಣ. ತೆಂಕಣ ಅಂದರೆ ದಕ್ಷಿಣ. 45 ತನುಜ. ತನುಜ ಅಂದರೆ ಮಗ. ಸೊ ಚಂಪಕ ಅಂದರೆ ಸಂಪಿಗೆ, ಕಂದೀಲು ಅಂದರೆ ದೀಪ, ಉಸುಬು ಅಂದರೆ ಮರಳು, ತೆಂಕಣ ಅಂದರೆ ದಕ್ಷಿಣ, ತನುಜ ಅಂದರೆ ಮಗ. 46ನೇ ಪದ ದ್ವಿಜ. ದ್ವಿಜ ಅಂದರೆ ಬ್ರಾಹ್ಮಣ. 47ನೇ ಪದ ನಡವು. ನಡವು ಅಂದರೆ ಕೋಪ. 48ನೇ ಪದ ಗರಳ. ಗರಳ ಅಂದರೆ ವಿಷ. 49ನೇ ಪದ ತಂಡುಲ. ತಂಡುಲ ಅಂದರೆ ಅಕ್ಕಿ. 50ನೇ ಪದ ರವ. ರವ ಅಂದರೆ ಧ್ವನಿ. ಸೊ ದ್ವಿಜ ಅಂದರೆ ಬ್ರಾಹ್ಮಣ, ನಡವು ಅಂದರೆ ಕೋಪ, ಗರಳ ಅಂದರೆ ವಿಷ, ತಂಡುಲ ಅಂದರೆ ಅಕ್ಕಿ, ರವ ಅಂದರೆ ಧ್ವನಿ. ಕನ್ನಡ ಅಭ್ಯಾಸ ಮಾಡೋಕ್ಕೆ ಉತ್ತಮವಾದ ಪುಸ್ತಕಗಳು ಅಂದರೆ 8, 9 ಮತ್ತು 10ನೇ ತರಗತಿಯಲ್ಲಿರುವ ವ್ಯಾಕರಣ ವಿಭಾಗ ಮತ್ತು ಸಾಹಿತ್ಯ ವಿಭಾಗವನ್ನು ಓದಿ. ಅದಾದಮೇಲೆ ತೀನಂ ಶ್ರೀ ಅಂತ ಒಬ್ಬರು ಬುಕ್ ಬರೆದಿದ್ದಾರೆ, ಆ ಬುಕ್ ಸಿಕ್ಕಿದ್ರೆ ಓದಿ. ಆ್ಯಂಡ್ ಸ್ಪರ್ಧಾ ವಿಜೇತ ಅವ್ರದ್ದು ಕನ್ನಡ ಒಂದು ಬುಕ್ ಇದೆ, ಕನ್ನಡ ಗ್ರಾಮರ್ಗೆ ಅಂತ ಒಂದು ಬುಕ್ ಇದೆ, ಅದನ್ನು ಓದಿ. ಸೊ ಈ ಮೂರು ಬುಕ್ಸ್ನ ಓದಿದ್ರೆ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಗೈಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ತುಂಬ FDA ಮತ್ತು SDA ಸಂಬಂಧಪಟ್ಟಾಗೆ ವಿಡಿಯೋಗಳು ಅಪ್ಲೋಡ್ ಆಗುತ್ತೆ. ಆ್ಯಂಡ್ ನಿಮ್ಮ ಯಾವುದೇ ರೀತಿ ಸಲಹೆ ಇದ್ದರೆ, ನಿಮ್ಮ ಯಾವುದೇ ರೀತಿ ಡೌಟ್ ಇದ್ದರೆ ಇನ್ಸ್ಟಾಗ್ರಾಮಲ್ಲಿ ನಮ್ಮನ್ನ ಫಾಲೋ ಮಾಡಿ. ಅಕ್ಷರ ಅಕಾಡೆಮಿ 515 ಈ ಅಕೌಂಟ್ನ ಫಾಲೋ ಮಾಡಿ. ನಿಮ್ಮ ಯಾವುದೇ ರೀತಿಯ ಸಲಹೆ ಅಥವಾ ಡೌಟ್ ಇದ್ದರೆ ನಮಗೆ ಮೆಸೇಜ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮ ಭೇಟಿ ಆಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.